ನಿಖಿಲ್ ಇನ್ಮುಂದೆ ಹಾಸನದ ರಾಜಕೀಯಕ್ಕೆ ಎಂಟ್ರಿ ಪಡಿತಾರಾ ಅನ್ನೋ ಪ್ರಶ್ನೆ ಮೂಡಿದೆ. ಕಾರಣ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಜ್ವಲ್ ರೇವಣ್ಣ, ಭವಾನಿ ರೇವಣ್ಣ ಆರೋಪದಡಿಯಲ್ಲಿ ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಈ ನಡುವೆ ಹಾಸನದ ಮುಂದಿನ ಸ್ಥಿತಿಗತಿಗಳ ಬಗ್ಗೆ ಜೆಡಿಎಸ್ ಪಾಳೆಯದಲ್ಲಿ ಭೀತಿ ಉಂಟಾಗಿದೆ. ಕುಮಾರಸ್ವಾಮಿ ಅವರು ಹಾಸನದ ರಾಜಕೀಯ ಪಾಳೆಯದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯವಿಲ್ಲ. ಕಾರಣ, ಕೇಂದ್ರ ಮಂತ್ರಿಯಾಗಿರೋದ್ರಿಂದ ಅವರು ಹಲವು ರೀತಿಯ ಜವಾಬ್ದಾರಿಗಳನ್ನ ಹೆಚ್ಚಾಗಿ ವಹಿಸಬೇಕಾಗಿರುತ್ತೆ. ಇನ್ನು ದೇವೇಗೌಡರು ತೊಂಬತ್ತೆರಡರ ಇಳಿ ವಯಸ್ಸಿನಲ್ಲಿ ಲೋಕಸಭಾ ಚುನಾವಣೆಯಲ್ಲೂ ಸಹ ಪ್ರಚಾರವನ್ನ ನಡೆಸಿದ್ರು. ಆದರೆ ಮತದಾನಕ್ಕೂ ಮುಂಚೆ ಮತ್ತು ಮತದಾನ ಆದ ನಂತರದ ವಿಷಯಗಳು ಅವರನ್ನ ಘಾಸಿಗೊಳಿಸಿದ್ವು. ಇನ್ನು ಅವರ ಪ್ರಸ್ತುತ ಅನಾರೋಗ್ಯದ ಪರಿಣಾಮ ಮತ್ತೆ ಮತ್ತೆ ಜಿಲ್ಲೆಗೆ ಬಂದು ಪಕ್ಷ ಸಂಘಟನೆ ಮಾಡೋದು ಕಷ್ಟ ಸಾಧ್ಯ. ಹೀಗಾಗಿ ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಎಂಟ್ರಿ ಒಂದಷ್ಟು ಬದಲಾವಣೆಯನ್ನ ತರಬಹುದು ಅಂತ ಕಾರ್ಯಕರ್ತರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ತಂದೆ ಕುಮಾರಸ್ವಾಮಿ ಅವರಂತೆ ಮಾತುಕತೆ, ಕಾರ್ಯಕರ್ತರು ಹಾಗೂ ಮುಖಂಡರನ್ನ ಆತ್ಮೀಯತೆಯಿಂದ ಕಾಣುವ ನಿಖಿಲ್ ಸರಿಯಾದ ನಾಯಕತ್ವವನ್ನ ವಹಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಟಿಕೆಟ್ನ ಜವಾಬ್ದಾರಿ ರೇವಣ್ಣ ಕುಟುಂಬನವರದ್ದೇ ಆದರೂ ಜಿಲ್ಲೆಯ ಎಲ್ಲಾ ರೀತಿಯ ಚುನಾವಣೆಯ ಜವಾಬ್ದಾರಿಯನ್ನ ವಹಿಸೋದು ನಿಖಿಲ್ ಕುಮಾರಸ್ವಾಮಿ ಅವರೇ. ಈ ಲೋಕಸಭಾ ಚುನಾವಣೆಯಲ್ಲಿ ಸೋತ ನಂತರ ನಿಖಿಲ್ ರವರು ಹೀಗೆ ಹೇಳಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದು ಒಂದು ರೀತಿ ಅನಿರೀಕ್ಷಿತ ಬೆಳವಣಿಗೆ. ಸ್ವತಃ ದೇವೇಗೌಡರೇ ರಾಜಕಾರಣದಲ್ಲಿ ಸೋತಿರೋ ಇತಿಹಾಸ ಇದೆ. ಲಕ್ಷಾಂತರ ಜನ ಜೆಡಿಎಸ್ ಪಕ್ಷವನ್ನ ಹಾಸನ ಜಿಲ್ಲೆಯಲ್ಲಿ ನಂಬಿಕೊಂಡಿದ್ದಾರೆ. ಅದರಿಂದ ಬಿಟ್ಟು ಕೊಡುವ ಮಾತೇ ಇಲ್ಲ. ಆತ್ಮವಿಮರ್ಶೆಯನ್ನ ಮಾಡಿಕೊಂಡು ಪಕ್ಷವನ್ನ ಮತ್ತೆ ಕಟ್ಟುತ್ತೀವಿ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಹಾಸನದಲ್ಲಿ ಜೆಡಿಎಸ್ ಪಕ್ಷವನ್ನ ಪುಟಿದೇಳಲು ಕಾರ್ಯಕರ್ತರು ಹಾಗೂ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಮುಖಂಡರುಗಳು ಹೆಜ್ಜೆ ಇಟ್ಟಿರುವುದರಿಂದ ಸದ್ಯ ಮುಂದಿನ ಬೆಳವಣಿಗೆ ಏನು ಅಂತ ಹಾಸನದ ಜನ ಜೊತೆಗೆ ಕರ್ನಾಟಕದ ಜನ ಕಾದು ನೋಡಬೇಕಾಗಿದೆ.